ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಗೀತಾ ಸಾರಕಿರಣ ನಾನು ಯಾರು ಪುಸ್ತಕದ ಭಾಗ ಮೂರು. ಇನ್ನೊಂದು ವಿಷಯ, ದೇಹವಿಲ್ಲದೆ ಇರುವಂತಹ ಒಂದು ಜೀವಿ ಇದೆ. ಅದನ್ನು ಏನು ಕರೆಯುತ್ತೇವೆ? ಭೂತ ಎಂಬುದಾಗಿ. ಅದಕ್ಕೆ ಸ್ಥೂಲ ದೇಹ ಇರುವುದಿಲ್ಲ. ಎರಡು ತರಹದ ದೇಹಗಳಿವೆ. ಇದರ ಬಗ್ಗೆ ನಾವು ಮುಂದಿನ ಪುಸ್ತಕದಲ್ಲಿ ಓದುತ್ತೇವೆ. ಆದರೆ ಸಾಮಾನ್ಯವಾಗಿ ಈ ಪೂರ್ವದಲ್ಲೂ ದೇಹ ಇತ್ತು, ಇವತ್ತು ಇದೆ, ಭವಿಷ್ಯದಲ್ಲೂ ಇರುತ್ತದೆ. ಆದರೆ ಯಾವ ತರಹದ ದೇಹ ಎಂಬುದೇ ಪ್ರಶ್ನೆ. ಅದನ್ನು ಕೂಡ ನಾವು ಮುಂದಿನ ಪುಸ್ತಕದಲ್ಲಿ ಚರ್ಚಿಸೋಣ. ಆತ್ಮ ಎಲ್ಲಿದೆ? ನಮ್ಮ ದೇಹದಲ್ಲಿದೆ. ದೇಹದಲ್ಲಿ ಎಲ್ಲಿದೆ? ಹೃದಯ ಭಾಗದಲ್ಲಿದೆ. ಆದರೆ ನಾವು ಇದನ್ನ ಹೇಗೆ ನಂಬುವುದು? ಸ್ವಲ್ಪ ತರ್ಕ ಮಾಡೋಣ. ನಮ್ಮ ದೇಹದಲ್ಲಿ ಎಲ್ಲಕ್ಕಿಂತ ಮುಖ್ಯವಾದ ಅಂಗ ಯಾವುದು? ಹೃದಯ, ಮೆದುಳಲ್ಲ. ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಹೃದಯ ಮುಖ್ಯವಾದ ಅಂಗ ಏಕೆ? ಹೃದಯ ನಿಂತು ಹೋದರೆ ಮನುಷ್ಯ ಬದುಕುಳಿಯುವುದಿಲ್ಲ. ಈಗ ಹೃದಯ ಹೇಗೆ ಕೆಲಸ ಮಾಡುತ್ತದೆ? ಹೃದಯ ಯಾವುದರಿಂದ ಆಗಿದೆ? ಹೃದಯ ಮಾಂಸ. ನನ್ನ ಕೈ ತಂತಾನೇ ಕೆಲಸ ಮಾಡುತ್ತೇನೋ? ಇಲ್ಲ. ಹೃದಯ ಕೆಲಸ ಬಡಿಯುವುದು. ಅದು ಹೇಗೆ ಕೆಲಸ ಮಾಡುತ್ತಿದೆ? ಒಂದು ಸೈಕಲ್ ಇದೆ ಎಂದುಕೊಳ್ಳಿ. ಸೈಕಲ್ನ ಚಕ್ರ ಹೇಗೆ ತಿರುಗುತ್ತದೆ? ಪೆಡಲ್ನಿಂದ. ಆದರೆ ಪೆಡಲ್ ತಂತಾನೆ ಸುತ್ತುತ್ತದೆಯೇನು? ಇಲ್ಲ, ಯಾರೋ ಪೆಡಲ್ ಮಾಡಬೇಕು. ಸೈಕಲ್ ಅನ್ನು ಯಾರೋ ಪೆಡಲ್ ಮಾಡಿದಾಗ ಸೈಕಲ್ನ ಚಕ್ರ ಚಲಿಸುತ್ತದೆ. ಅವನು ಪೆಡಲ್ ಮಾಡುವುದನ್ನು ನಿಲ್ಲಿಸಿದರೆ ಅದು ನಿಂತು ಹೋಗುತ್ತದೆ ಅಲ್ಲವೇ? ಸೈಕಲ್ ಒಂದು ಯಂತ್ರ. ಒಂದು ಯಂತ್ರವು ಕೆಲಸ ಮಾಡುವುದಕ್ಕೆ ಅದಕ್ಕೆ ಶಕ್ತಿಯನ್ನ ಒದಗಿಸಬೇಕಾಗುತ್ತದೆ. ಶಕ್ತಿ ಇದ್ದಾಗ ಆ ಸೈಕಲಿನ ಚಕ್ರ ತಿರುಗುತ್ತದೆ. ನಮ್ಮ ಹೃದಯವು ಒಂದು ಯಂತ್ರವಾಗಿದೆ. ಇದಕ್ಕೆ ಎಲ್ಲಿಂದ ಶಕ್ತಿ ಬರುತ್ತಿದೆ? ಆ ಶಕ್ತಿಯ ಮೂಲವೇ ಆತ್ಮ. ಯಾರೋ ಮೃತರಾಗುತ್ತಾರೆ ಎಂದುಕೊಳ್ಳಿ. ನೀವು ಸಂಬಂಧಿಕರನ್ನ ಏನು ಆಯಿತು ಎಂಬುದಾಗಿ ಕೇಳುತ್ತೀರಿ. ಏನೂ ಇಲ್ಲಪ್ಪ, ನಿನ್ನೆಯ ತನಕ ಎಲ್ಲ ಚೆನ್ನಾಗಿ ಇತ್ತು, ಬೆಳಗಿನ ಜಾವ ಅವರು ಹಾಗೆಯೇ ಮೃತರಾಗಿ ಹೋಗಿದ್ದಾರೆ ಎನ್ನುತ್ತಾರೆ. ಎಂದರೆ ಆಗಿದ್ದು ಏನು? ಹೃದಯ ಅಪಘಾತ ಆಗಿಲ್ಲ, ಹೃದಯವು ಚೆನ್ನಾಗಿಯೇ ಇತ್ತು. ದೇಹದ ಬೇರೆ ಎಲ್ಲ ಅಂಗಾಂಗಗಳು ಸರಿಯಾಗಿಯೇ ಇದ್ದವು. ನ್ಯಾಚುರಲ್ ಡೆತ್ ಆಯಿತು ಎನ್ನುತ್ತೇವೆ. ಆದರೆ ಅರ್ಥ ಸಮಯ ಆಗಿ ಹೋಯಿತು. ಸಮಯ ಆಗಿ ಹೋಯಿತು ಎಂದರೆ ಏನು ಅರ್ಥ? ನಾವು ಒಂದು ಮನೆಯಲ್ಲಿ ಬಾಡಿಗೆದಾರನಾಗಿ ಇದ್ದೇವೆ ಎಂದುಕೊಳ್ಳಿ. ಐದು ವರ್ಷದ ಅಗ್ರಿಮೆಂಟ್ ಮಾಡಿಕೊಂಡಿದ್ದೇವೆ. ಐದು ವರ್ಷ ಮುಗಿದ ಬಳಿಕ ನಾವು ಮನೆಯನ್ನ ಖಾಲಿ ಮಾಡಬೇಕಾಗುತ್ತದೆ. ಅಷ್ಟರೊಳಗೆ ನಾವು ಬೇರೊಂದು ಮನೆಯನ್ನು ನೋಡಿಕೊಂಡಿರಬೇಕು. ನಾವು ಈ ದೇಹದಲ್ಲಿ ವಾಸ ಮಾಡುತ್ತೇವೆ. ಅದಕ್ಕೆ ನಿಗದಿತ ಸಮಯವಿದೆ. ಅದಕ್ಕೆ ಆಯಸ್ಸು ಎನ್ನುತ್ತೇವೆ. ಈ ಸಮಯವು ಮುಗಿದ ಬಳಿಕ ನಾವು ಈ ಮನೆಯನ್ನ ಎಂದರೆ ದೇಹವನ್ನ ಬಿಟ್ಟು ಇನ್ನೊಂದು ದೇಹವನ್ನ ಪ್ರವೇಶಿಸಬೇಕು. ಆತ್ಮ ದೇಹವನ್ನ ಬಿಟ್ಟು ಹೋದ ಕೂಡಲೇ ಶಕ್ತಿಯ ಮೂಲ ಇಲ್ಲವಾಗುತ್ತದೆ. ಆಗ ಹೃದಯವು ಬಡಿಯುವುದನ್ನ ನಿಲ್ಲಿಸುತ್ತದೆ. ಆಗ ಮನುಷ್ಯನು ಸಾಯುತ್ತಾನೆ. ಇದನ್ನು ಕೃಷ್ಣ ಬಹಳ ವೈಜ್ಞಾನಿಕವಾಗಿ ವಿವರಿಸುತ್ತಿದ್ದಾನೆ. ಅವರ ಆತ್ಮ ಆತ್ಮ ಸನಾತನ, ಆತ್ಮ ಸಾಯುವುದಿಲ್ಲ. ನೀನು ಶೋಕಿಸುವುದಕ್ಕೆ ಕಾರಣ ಇಲ್ಲ, ನಿನ್ನ ಕರ್ತವ್ಯವನ್ನು ಮಾಡು ಎಂಬುದಾಗಿ ಕೃಷ್ಣ ಅರ್ಜುನನಿಗೆ ಹೇಳುತ್ತಿದ್ದಾನೆ.
ಆದರೆ ಕೆಲವರು ಆತ್ಮವನ್ನು ನಾನು ಕಣ್ಣಾರೆ ನೋಡಿಲ್ಲ, ಹಾಗಾಗಿ ನಾನು ನಂಬುವುದಿಲ್ಲ ಎನ್ನುತ್ತಾರೆ. ಇಷ್ಟೊಂದು ವಿಷಯಗಳು ನಾನು ನೋಡದೆಯೇ ಸ್ವೀಕರಿಸಿದ್ದೇವೆ. ಉದಾಹರಣೆಗೆ, ಈ ಜಗತ್ತು ಹೇಗೆ ಸೃಷ್ಟಿಯಾಯಿತು ಎಂಬ ಪ್ರಶ್ನೆ. ವಿಜ್ಞಾನಿ ಹೇಳುವುದನ್ನ ನಾವು ಸ್ವೀಕರಿಸಿದ್ದೇವೆ, ನಾವು ಅದನ್ನ ನೋಡಿಲ್ಲ. ಅವರು ಹೇಳಿರುವುದನ್ನ ನಾವು ಸ್ವೀಕರಿಸಿದ್ದೇವೆ. ಏಕೆ? ಏಕೆಂದರೆ ಆ ವಿಷಯದಲ್ಲಿ ಅಧಿಕಾರಿಗಳು. ಅಂತೆಯೇ ವೇದ ಎಂದರೆ ಸಕಲ ಜ್ಞಾನ. ಅದರಲ್ಲಿ ಇರುವುದನ್ನು ನಾವು ಸ್ವೀಕರಿಸಬೇಕು. ದೆಹಲಿಯಲ್ಲಿ ಗುಜರಾತಿನಲ್ಲಿ ಅಕ್ಷರಧಾಮ ಎಂಬ ಜಾಗವಿದೆ. ಅದರೊಳಗೆ ಒಂದು ಕಡೆ ಇವತ್ತಿನ ಎಲ್ಲ ಪ್ರಮುಖ ಅನ್ವೇಷಣೆಗಳಿಗೆ ಮೂಲ ಜ್ಞಾನ ಎಲ್ಲಿಂದ ಬಂದಿದೆ ಎಂಬುದನ್ನು ಕೊಟ್ಟಿದ್ದಾರೆ. ವಿಮಾನ ಇರಬಹುದು, ವಾಷಿಂಗ್ ಮಷಿನ್ ಇರಬಹುದು, ಇನ್ನೊಂದಿರಬಹುದು, ಮತ್ತೊಂದಿರಬಹುದು, ಎಲ್ಲದಕ್ಕೂ ಮೂಲ ಜ್ಞಾನ ಎಲ್ಲಿದೆ ಎಂಬುದನ್ನು ಅಲ್ಲಿ ಕೊಟ್ಟಿದ್ದಾರೆ. ಏರೋಪ್ಲೇನ್ ಅನ್ನು ಯಾರು ಕಂಡುಹಿಡಿದಿದ್ದು? Wright brothers. Right brothers ಕಂಡುಹಿಡಿಯಲಿಲ್ಲ. ಅವರು ಭಾರತಕ್ಕೆ ಒಂದು ವಿಮಾನವನ್ನು ನಿರ್ಮಿಸುವ ವಿಷಯವನ್ನ ನಮ್ಮ ಋಷಿ ಮುನಿಗಳಿಂದ ಕೇಳಿ ತಿಳಿದುಕೊಂಡರು. ಆ ಜ್ಞಾನವು ವೇದಗಳಲ್ಲಿ ಇತ್ತು ಮತ್ತು ಋಷಿ ಮುನಿಗಳು ಅವರಿಗೆ ಆ ಜ್ಞಾನವನ್ನ ನೀಡಿದರು. ಅವರು ಅದರ ಪ್ರಕಾರ ವಿಮಾನವನ್ನ ನಿರ್ಮಿಸಿದರು ಮತ್ತು ತಮ್ಮ ಹೆಸರನ್ನು ಅದರ ಮೇಲೆ ಹಾಕಿಕೊಂಡರು ಅಷ್ಟೇ. ಹಾಗಾಗಿ ನಾವು ತಿಳಿದುಕೊಳ್ಳಬೇಕು, ವೇದ ಎಂದರೆ ಸಕಲ ಜ್ಞಾನ. ನಮ್ಮಲ್ಲಿ ಇರುವಷ್ಟು ಜ್ಞಾನವು ಇಲ್ಲೆಲ್ಲೂ ಇಲ್ಲ. ಆದರೆ ನಾವು ಎಲ್ಲವನ್ನು ಬಿಟ್ಟು ಪಾಶ್ಚಾತ್ಯರ ಕಡೆ ನೋಡುತ್ತಿದ್ದೇವೆ, ಅವರನ್ನ ಅನುಕರಿಸುತ್ತಿದ್ದೇವೆ. ಆದರೆ ಅವರು ಭಾರತದ ಕಡೆಗೆ ತಿರುಗುತ್ತಿದ್ದಾರೆ. ಆ ಆತ್ಮದ ಗಾತ್ರದ ಬಗ್ಗೆ ವೇದಗಳು ಹೀಗೆ ಹೇಳುತ್ತವೆ: ಬಲಾಗ್ರ ಸತಭಾಗಸ್ಯ ಸತದಾ ಕಲ್ಪಿತಸಸ್ಯ. ಬಲಾಗ್ರ ಎಂದರೆ ಕೂದಲಿನ ತುದಿ, ಸತ ಎಂದರೆ ನೂರು, ಸತಭಾಗಸ್ಯ ಸತಾದ್ ಕಲ್ಪಿತ ಸಸ್ಯ ಎಂದರೆ ನೂರು ಭಾಗಗಳನ್ನಾಗಿ ಮಾಡಿ ಒಂದು ಭಾಗವನ್ನು ಮತ್ತೆ ನೂರು ಭಾಗಗಳನ್ನಾಗಿ ಕತ್ತರಿಸಬೇಕು. ಏಕೆಂದರೆ ಕೂದಲಿನ ತುದಿಯನ್ನು ಹತ್ತು ಸಾವಿರ ಭಾಗಗಳನ್ನಾಗಿ ಮಾಡಿದರೆ ಆ ಒಂದು ಭಾಗವು ಆತ್ಮದ ಗಾತ್ರ. ಇದು ಯಾವ ಮೈಕ್ರೋಸ್ಕೋಪ್ನಲ್ಲೂ ಕಾಣುವುದಿಲ್ಲ. ಕೃಷ್ಣ ಅರ್ಜುನನಿಗೆ ಹೇಳುತ್ತಿರುವ ಮುಖ್ಯವಾದ ವಿಷಯ ಇದು. ನೀನು ಆತ್ಮ, ಇವರೆಲ್ಲರೂ ಆತ್ಮಗಳು. ನಿನ್ನ ತಾತನೂ ಆತ್ಮ, ನಿನ್ನ ಗುರುಗಳೂ ಆತ್ಮ, ಎಲ್ಲರೂ ಆತ್ಮ. ಹಾಗಾಗಿ ಅವರು ಸಾಯುವುದಿಲ್ಲ. ಹಾಗಾಗಿ ನಿನ್ನ ಕರ್ತವ್ಯವನ್ನು ಮಾಡು. ನಂತರದ ಪುಸ್ತಕಗಳಲ್ಲಿ ನಾವು ಕರ್ಮದ ಬಗ್ಗೆ ಚರ್ಚಿಸೋಣ. ನಿನ್ನ ಕರ್ತವ್ಯ ಏನು ಎಂಬುದನ್ನು ತಿಳಿದುಕೊಂಡು ಅದನ್ನು ಮಾಡು, ಹಿಂಜರಿಯದಿರು ಎಂದು ಕೃಷ್ಣ ಅರ್ಜುನನಿಗೆ ಹೇಳುತ್ತಿದ್ದಾನೆ. ಅರ್ಜುನ ಕ್ಷತ್ರಿಯ. ಕ್ಷತ್ರಿಯ ಎಂದರೆ ಧರ್ಮಕ್ಕಾಗಿ ಯುದ್ಧ ಮಾಡುವುದು ಅವನ ಕರ್ತವ್ಯ. ನೀನು ಧರ್ಮಕ್ಕಾಗಿ ಯುದ್ಧ ಮಾಡಬೇಕು. ನಿನ್ನ ತಾತ ಗುರುಗಳು ಸಾಯಲು ಬಿಡುವುದು ನಿನ್ನ ಕೈಯಲ್ಲಿ ಇಲ್ಲ. ಆದಾಗ್ಯೂ ಅವರು ಆತ್ಮ, ಅವರು ಸನಾತನವಾಗಿ ಇರುತ್ತಾರೆ. ಅವರು ಅಧರ್ಮದ ಪಕ್ಷದಲ್ಲಿ ಇರುವುದರಿಂದ ಅವರು ಸಾಯಲೇಬೇಕು. ನೀನು ಧರ್ಮವನ್ನು ಎತ್ತಿ ಹಿಡಿಯಬೇಕು, ಅದು ನಿನ್ನ ಕರ್ತವ್ಯ ಎಂಬುದಾಗಿ ಕೃಷ್ಣ ಹೇಳುತ್ತಿದ್ದಾನೆ.
ಒಂದು ಸಣ್ಣ ಕತೆ ಇದೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ. ಆ ರಾಜ ಒಂದು ಪಂಜರವನ್ನು ತರುತ್ತಾನೆ. ಆ ಪಂಜರದಲ್ಲಿ ಒಂದು ಬಹಳ ಸುಂದರವಾದ ಪಕ್ಷಿ ಇದೆ. ಎಲ್ಲೂ ಯಾರು ನೋಡಿಯೇ ಇಲ್ಲದಂತಹ ಪಕ್ಷಿ, ಅಷ್ಟು ಅದ್ಭುತವಾದ ಪಕ್ಷಿ, ಎಷ್ಟೊಂದೋ ಬೇರೆ ಬೇರೆ ಬಣ್ಣಗಳು, ಬಹಳ ವಿಶೇಷವಾದ ಪಕ್ಷಿ. ರಾಜ ಪಂಜರವನ್ನು ತಂದು ತನ್ನ ಸೇವಕರಿಗೆ ಕೊಡುತ್ತಾನೆ. ಪಂಜರವನ್ನ ತನ್ನ ಸೇವಕರಿಗೆ ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಅವನ ಮಾತನ್ನು ಕೇಳಿದ ಸೇವಕರು ಆ ಪಂಜರವನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂಬುದಾಗಿ ಯೋಚಿಸುತ್ತಾರೆ. ಮಾರುಕಟ್ಟೆಗೆ ಹೋಗುತ್ತಾರೆ. ಪಂಜರವನ್ನು ಚೆನ್ನಾಗಿ ಹೊಳೆಯುವ ಸ್ಥಿತಿಯಲ್ಲಿ ಇಡುವ ಬೇಕಾದ ಅವಶ್ಯ ವಸ್ತುಗಳನ್ನು ತರುತ್ತಾರೆ. ಪ್ರತಿದಿನ ಪಂಜರವನ್ನು ಉಜ್ಜುತ್ತಿದ್ದಾರೆ ಉಜ್ಜುತ್ತಿದ್ದಾರೆ. ಹತ್ತು ದಿನಗಳ ಬಳಿಕ ರಾಜ ಹಿಂತಿರುಗುತ್ತಾನೆ. ಸೇವಕರೆಲ್ಲ ಉತ್ಸಾಹಕರಾಗಿ ಹೇಳುತ್ತಾರೆ, ಓ ರಾಜ, ನಮಗೆ ತಂದುಕೊಟ್ಟಿದ್ದ ಸುಖದಿಂದ ಇವತ್ತು ಪಂಜರ ಎಷ್ಟು ಪಳಪಳ ಹೊಳೆಯುತ್ತಿದೆ ನೋಡಿ. ರಾಜ ಖಂಡಿತವಾಗಿಯೂ ಅವರಿಗೆ ಬಕ್ಷಿಸ್ ಕೊಡುತ್ತಾನೆ ಎಂದು ಅವರು ಯೋಚಿಸಿದರು. ರಾಜನು ಪಂಜರವನ್ನ ನೋಡಿ ಸಂತೋಷ ವ್ಯಕ್ತಪಡಿಸುತ್ತಾನೆ ಎಂದು ಯೋಚಿಸುತ್ತಾ ಅವರು ಅವನ ಮುಖವನ್ನೇ ನೋಡುತ್ತಿದ್ದಾರೆ. ಆದರೆ ರಾಜನ ಮುಖವು ಚಿಕ್ಕದಾಗಿ ಹೋಗುತ್ತದೆ. ಅವನು ಪಂಜರದಲ್ಲಿ ಪಕ್ಷಿ ಇತ್ತಲ್ಲ, ಅದು ಎಲ್ಲಿ ಎಂಬುದಾಗಿ ಪ್ರಶ್ನಿಸುತ್ತಾನೆ. ಆಗ ಸೇವಕರು, ಪಕ್ಷಿನೇ, ನೀವು ನಮಗೆ ಪಂಜರವನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂಬುದಾಗಿ ಹೇಳಿದ್ದೀರಿ, ನಾವು ಅದನ್ನು ಮಾಡುತ್ತಿದ್ದೇವೆ, ಪಕ್ಷಿಯು ಸತ್ತು ಹೋಯಿತು ಎಂದರು. ಆಗ ರಾಜ, ನೀವು ಮೂರ್ಖರು, ಇಂತಹ ಸಾವಿರಾರು ಪಂಜರಗಳನ್ನು ತರಬಹುದು, ಆದರೆ ಅಂತಹ ಅಪರೂಪವಾದ ಪಕ್ಷಿಯು ಸಿಗುವುದಿಲ್ಲ. ಅದನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ನಾನು ಹೇಳಿದ್ದು. ಆದರೆ ನೀವು ಪಕ್ಷಿಯನ್ನ ಬಿಟ್ಟು ಪಂಜರವನ್ನ ಉಜ್ಜಿ ಉಜ್ಜಿ ಸಮಯ ವ್ಯರ್ಥ ಮಾಡಿದರಲ್ಲ ಎನ್ನುತ್ತಾನೆ. ಇದಕ್ಕೂ ನಮಗೂ ಏನು ಸಂಬಂಧ? ದೇಹ ಮತ್ತು ಆತ್ಮವನ್ನ ತಿಳಿದುಕೊಳ್ಳುವುದಕ್ಕೆ ಒಂದು ಕತೆ. ಈ ಪುಸ್ತಕದ ಮುಂದಿನ ವಿಷಯವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.